ನಮಸ್ಕಾರ ರೀ ಎಲ್ಲರೂ ಹೆಂಗಿದ್ದೀರಿ? Taste of Karnataka S V ಎನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ Vegetablesbail ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಇವಾಗ ನಾನು ಇಲ್ಲಿ ಎಲ್ಲ ತರಕಾರಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿರಿ. ನಾನೀಗ ಒಂದು ಎರಡು ನೌಕೋಲು ತೊಗೊಂಡಿದ್ದೀನಿ. ಅದಕ್ಕೊಂದು ಸಣ್ಣದಾಗಿ ಭಾಳ ಅಂದ್ರೆ ಭಾಳ ಸಣ್ಣದಾಗಿ ಕಟ್ ಮಾಡಕ್ಕೆ ಕೊಡ್ರಿ, ಭಾಳ ರುಚಿ ಬರ್ತೈತಿ. ತೀರಾ ದಪ್ಪ ದಪ್ಪ ಹಾಕ್ಕೊಂಡ್ರೆ ಕಟ್ ಮಾಡಿದ್ರೆ ರುಚಿ ಬರೋಲ್ಲ. ಈ ಥರ ಎಲ್ಲ ಕ್ಯಾರೆಟು ಮತ್ತು ಕಾಜುಗಡ್ಡೆ, ಮೂಲಂಗಿ, ಸೌತೆಕಾಯಿ, ಮಾವಿನಕಾಯಿ, ಈರುಳ್ಳಿ ಮತ್ತು ನೀವು ಹಾಗಲಕಾಯಿನೂ ಹಾಕ್ಕೋಬೋದು. ಮತ್ತು ಇದು ಬಾಳೆ ದಿಂಡು ಇರುತ್ತಲ್ಲ, ಅದನ್ನೂ ನೀವು ಇದಕ್ಕೆ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರ್ತೈತಿ ನೋಡಿರಿ. ಈ ಥರ ನಾನು ಎಲ್ಲ ತರಕಾರಿನ ಸಣ್ಣದಾಗಿ ಕಟ್ ಮಾಡಿ ಹೆಚ್ಚಿ ಇಟ್ಕೋತಿದ್ದೇನೆ ರೀ. ನೀವು ಈ ಥರ ದಿನ ರಾತ್ರಿ ಮಾಡ್ಕೊಂಡು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೋಬೋದು ಮತ್ತು ಆರೋಗ್ಯನೂ ಭಾಳ ಚೆನ್ನಾಗಿರ್ತೈತಿ. ಒಂದೊಂದು ದಿನ ನಮಗೆ ಹೊಟ್ಟೆ ಸರಿ ಇರಲ್ಲ, ಏನಾರ ತಿನ್ಬೇಕು ಅಂತಲೂ ಅನಿಸ್ತಿರ್ತೈತಿ. ಆ ಟೈಮ್ನಾಗ ಈ ಥರ ಮಾಡ್ಕೊಂಡು ತಿನ್ನಿರಿ, ಇನ್ನೂ ಭಾಳ ಚೆನ್ನಾಗಿರ್ತೈತಿ. ಸುಮ್ಮನೆ ಹೊರಗೆ ಹೋಗಿ ಪಾನಿಪುರಿ, ಬೇಲ್ಪುರಿ ತಿನ್ನೋ ಬದಲು ಈ ಥರ ತರಕಾರಿನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರ್ತೈತಿ. ನಾನು ಮಾವಿನಕಾಯಿನೂ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನೀವು ತೂಕ ಕಡಿಮೆ ಮಾಡ್ಕೋಬೋದು ಮತ್ತು ಆರೋಗ್ಯ ಭಾಳ ಚೆನ್ನಾಗಿರ್ತೈತಿ ನೋಡಿರಿ. ಈಗ ಒಂದು ಬಾಣಲೆ ತೊಗೊಂಡೀನಿ. ಆ ಬಾಣಲಿಗೆ ಅದು ಒಂದು ನಾನು ಏನೇನು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ತರಕಾರಿದು ಹೇಳ್ತೀನಿ ಇನ್ನೊಮ್ಮೆ. ಸೌತೆಕಾಯಿ, ಮೂಲಂಗಿ ಮತ್ತು ಮಾವಿನಕಾಯಿ ಮತ್ತು ನೌಕೋಲು ಮತ್ತು ಕ್ಯಾರೆಟು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲವನ್ನು ನಾನು ತೊಗೊಂಡಿನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ, ಬಾಯಿಗೆ ಅವಾಗವಾಗ ಸಿಕ್ಕರೆ ಖಾರ ಆಗುತ್ತೆ, ನಮಗೆ ತಿನ್ನೋಕ್ಕಾಗಲ್ಲ ಅಂದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಕಾಳು ಮೆಣಸಿನ ಪುಡಿ ಬೇಕಾದ್ರೆ ನೀವು ಹಾಕ್ಕೋಬೋದು ನೋಡಿರಿ. ಈಗ ನಾನು ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾಗಿರೋ ಏನೇನು ತರಕಾರಿ ಇರ್ತೈತೋ ಎಲ್ಲನೂ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ರಿ. ಇದಕ್ಕೆ ನಾನು ಮೊಳಕೆ ಕಟ್ಟಿದ್ದ ಕಡಲೆಕಾಳು ಮತ್ತು ಹೆಸರು ಕಾಳನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನಮ್ಮ ಮಕ್ಕಳು ಬರೀ ತರಕಾರಿ ಹೆಚ್ಚೆಚ್ಚು ಕೊಟ್ಟರೆ ತಿನ್ನಲ್ಲ. ಈ ಥರ ಮಾಡಿ ಊಟದ ಜೊತೆಗೆ ಸ್ವಲ್ಪ ನೆಂಚ್ಕೊಳಕ್ಕೆ ಕೊಟ್ರೂ ಭಾಳ ಚೆನ್ನಾಗಿರ್ತೈತಿ. ನೀವು ರೊಟ್ಟಿ ಚಪಾತಿಗೂ ಹಿಂಗೆ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರ್ತೈತಿ ನೋಡಿರಿ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ನಾನು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಮೆಣಸು ಪುಡಿನೂ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಸಕ್ಕರೆ ಬೇಕಾದ್ರೆ ಹಾಕ್ಕೊಳ್ರಿ, ಇಲ್ಲದ್ರೆ ಸ್ಕಿಪ್ ಮಾಡಿರಿ. ಈ ರೀತಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಇವಾಗ ನೋಡಿರಿ, ನಾನು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡು ತಿನ್ನಿರಿ ದಿನಾಲು, ನೀವು ಆದಷ್ಟು ಬೇಗ ವೆಯ್ಟ್ ಲಾಸ್ ಆಗ್ತೀರಾ ಮತ್ತು ಮುಖದ ಕಾಂತಿನೂ ಕೂಡ ಭಾಳ ಚೆನ್ನಾಗಿರ್ತೈತಿ ಈ ಥರ ಬರೀ ತರಕಾರಿ ರಾತ್ರಿ ಹೊತ್ತು ತಿನ್ನೋದ್ರಿಂದ. ನೋಡಿರಿ, ನಮ್ಮ ಮನೆಗಂತೂ ನಾವು ದಿನ ರಾತ್ರಿ ಇದನ್ನೇ ನಾವು ಮಾಡೋದು. ಊಟದ ಜೊತೆಗೆ ನೆಂಚ್ಕೊಳಕ್ಕೂ ಇದನ್ನೇ, ಮತ್ತು ನಮಗೆ ಊಟ ಸೇರಲಿಲ್ಲ ಅಂದಾಗ ನಾವು ಬರೀ ತರಕಾರಿನೇ ಈ ಥರ ತಿಂತೀವಿ. ಭಾಳ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ, ಟ್ರೈ ಮಾಡಿ ಹೆಂಗೆ ಬಂತು ಅಂತ ಹೇಳ್ರಿ. Thanks for watching.